ಗುಂಡ್ಲುಪೇಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತ ಸಂಘಟನೆಯಿಂದ ತಾಲೂಕು ಇಒ ಅವರಿಗೆ ಘೆರಾವು ಹಾಕಲಾಗಿತ್ತು. ಕಳೆದ ಶನಿವಾರ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಿನ ಪದಾಧಿಕಾರಿಗಳ ಸಭೆಯಲ್ಲಿ ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಆಗುತ್ತಿರುವ ಭ್ರಷ್ಟಾಚಾರಗಳ ಕುರಿತು ಚರ್ಚೆ ನಡೆಸಿ ತೀರ್ಮಾನ ಮಾಡಲಾಯಿತು. ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸದ ತಹಸೀಲ್ದಾರ್, ಇಒ, ಪಿಡಿಒ ಮತ್ತು ಶಾಸಕ ಗಣೇಶ್ ಪ್ರಸಾದ್ ಸೇರಿದಂತೆ ಗಣರಾಜ್ಯೋತ್ಸವ ದಿನದಂದು ಯಾರೂ ಧ್ವಜಾರೋಹಣ ಮಾಡಬಾರದು, ಇವರಿಗೆ ಕಪ್ಪು ಬಾವುಟ ತೋರಿಸಬೇಕೆಂದು ತೀರ್ಮಾನ ಮಾಡಲಾಯಿತು. ಇದರ ಬಗ್ಗೆ ಮಾಹಿತಿ ತಿಳಿದ ತಹಸೀಲ್ದಾರ್ ತುರ್ತಾಗಿ ರೈತ ಸಂಘವನ್ನು ಸಭೆಗೆ ಕರೆದು ಆ ರೀತಿ ಕಪ್ಪು ಬಾವುಟ ಪ್ರದರ್ಶನ ಮಾಡಬಾರದು, ಏನೇ ಸಮಸ್ಯೆ ಇದ್ದರೂ ಕುಳಿತು ಚರ್ಚೆ ಮಾಡೋಣ, ಸೋಮವಾರ ತಾಲೂಕಿನ ಪಂಚಾಯಿತಿ ಪಿಡಿಒಗಳನ್ನು ಕರೆಸಿ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿದ್ದರು. ಅದರಂತೆ ನಾವುಗಳು ಈ ದಿನ ತಹಸೀಲ್ದಾರ್ ಹಾಗೂ ಇಒ ಅವರುಗಳ ಜೊತೆಗೆ ಮೊನ್ನೆ ನಡೆದಿದ್ದ ಮಾತಿನಂತೆ ಪಿಡಿಒಗಳನ್ನು ಕರೆಯಿಸಿ ಎಂದು ಹೇಳಿದಾಗ ಅವರು ಪಿಡಿಒಗಳನ್ನು ಕರೆಸಲು ಆಗುವುದಿಲ್ಲ ಎಂದು ತಿಳಿಸಿದರು. ಇದರಿಂದ ಕೋಪಗೊಂಡ ರೈತ ಸಂಘದ ಮುಖಂಡರುಗಳು ಇಒ ಅವರಿಗೆ ಧಿಕ್ಕಾರ ಕೂಗಿ ಘೆರಾವು ಹಾಕಿದರು. ನಂತರ ರೈತ ಸಂಘದ ಮುಖಂಡರು ಮಾತನಾಡಿ, ನಾವು ಈ ವಿಚಾರವನ್ನು ಇಲ್ಲಿಗೆ ಬಿಡುವುದಿಲ್ಲ, ಚಾಮರಾಜನಗರ ಜಿಲ್ಲಾ ಪಂಚಾಯತ್ ಸಿಇಒ ಬಳಿ ಹೋಗಿ ಚರ್ಚೆ ಮಾಡುತ್ತೇವೆ, ಇವರುಗಳು ಮಾಡುತ್ತಿರುವ ಭ್ರಷ್ಟಾಚಾರವನ್ನು ತಿಳಿಸುತ್ತೇವೆ ಎಂದರು.
ಯಾವ್ದು ಬೇಡ, ಸುಮ್ಮನೆ ನೀವು ಸಂಜೆ ಗಂಟೆ ಆಡೋದು, ನಾವು ಸಂಜೆ ಗಂಟೆ.
ಯಾವತ್ತಾರು ಬರ್ಲಿ ಅವರು.
ನೀವು ಪೊಲೀಸ್ ಇಲಾಖೆನ ಅಯ್ಯೋಣಿಸ್ತಾ ಇದ್ದೀರಿ. ಅವ್ರ ಪಾಪ
ನಾವು ಅವ್ರಿಗೆ ಬಂದು ತಗೋಕಾಗಲ್ಲ ಇದು.
ಅವರು ಸರ್ ಇಲ್ಲೇ ಮಾತಾಡೋ ಗಂಟೆ ಕೊಡಲ್ವಲ್ಲ ಅವರು.
ಆ ರೈತ ಸಂಘಕ್ಕೂ ಪೊಲೀಸ್ಗೂ ಮಧ್ಯವರ್ತಿಗಳು ಬಿಟ್ಬಿಟ್ಟು ನೀವು
ಅವರು ನೀವು ಬರೋದು ತಹಸೀಲ್ದಾರ್ ಸಾಹೇಬ್ರು, ನೀವು ಒಂದ್ ಅರ್ಧ ಗಂಟೆ, ಅವ್ರು ಇಪ್ಪತ್ನಾಲ್ಕು ಗಂಟೆ.
ಇದು ನಿಮ್ ಬರ್ಕೊಡಿ ನಮ್ಗ, ಇಲ್ಲ ಕರೆಸಿ ಅಂದ್ರೆ ಬರ್ಕೊಡಿ, ಹಾಕಲಿ ನೀವು ಅಂತ ಬರ್ಕೊಡಿ, ಇಲ್ಲೇನೋ ನೀವು ಕರೆಸಿ.
ಒಳ್ಳೆ ಏನು ಬೇಕೇ ಸುಮ್ನೆ ಯಾಕೆ ಖಾಲಿ ಮಾಡ್ತಾರೆ? ನೀವು ಆಡೋದು ನಾವು ಆಡೋದು, ನಮ್ದು ಪೆಟ್ರೋಲ್ ವೇಸ್ಟ್, ನಿಮ್ಮ ಸಂಬಳ ಬತ್ತ.
ಇಲ್ಲ ನಾವು ಈ ಆಫೀಸ್ಗೆ ಹೋಗಮನಿ ಅದೇ ಹೋಗ ನಡ್ರಿ.
ಈಗ ಒಂದ್ ಕೆಲಸ ಮಾಡಿ ಸರ್, ನೀವು ಮೀಟಿಂಗ್ ಬೇಡಿ, ಏನು ಬೇಡಿ.
ಮೀಟಿಂಗ್ ಬೇಡಿ ನಮ್ಗ, ನಿಮ್ ಮೀಟಿಂಗ್ ಮಾಡಿ ಮಾಡಿ ಸಾಕಾಗದ ಆಗಲ್ಲ, ಕರೆಸಕ್ ಆಗತ್ತಾ ಆಗಲ್ವಾ?
ಈಗ ನಮ್ಗೆ ಪರ್ಮಿಷನ್ ಕೊಡಿ ಸರ್. ಈಗ ನಾವೆಲ್ಲ ವರ್ಷದಿಂದ ಕೊಡಿ ಸರ್ ಈಗ. ನೀವ್ ಯಾಕೆ ಸರ್ ಒಪ್ಕೊಂಡ್ರಿ ಸರ್?
ಅದು ದುಡ್ಡು ದುಡ್ಡು ಎಲ್ ಮಾಡಿ ಏನ್ ಮಾಡ್ರಿ?
ಸರ್ ಹಾಗಾದ್ರೆ ಇನ್ನು ಎಷ್ಟು ಗಂಟೆ ಕೆಲಸ ಇದ್ದು ಸರ್ ಅವ್ರಿಗೆ?
ರೊಕ್ಕ ಏನು ಸರ್ ನೋಡೋದು? ನಿಮ್ ಕೈಲಿ ಕರೆಸಕ್ ಆಗಲ್ಲ ಅಂದ್ರೆ ನಾವೇನ್ ಅರ್ಥ ಮಾಡೋ?
ಅಲ್ಲ ಸರ್, ನೀವ್ ಯಾಕೆ ಸರ್ ಒಪ್ಕೊಂಡ್ರಿ ಅವತ್ತು?
ನಿಮ್ಮ ಅರ್ಥ ಏನಾಗಲ್ಲ?
ಇಪ್ಪತ್ತಾರನೇ ತಾರೀಕು ಆದ್ರೆ ಕಪ್ಪು ಆಟ ಹಿಡಿತಾರೆ, ತಪ್ಪಿಸ್ಬಿಡ ಅವತ್ತೊಂದಿನ ಅವತ್ತೊಂದಿನ ತಪ್ಪಿಸ್ಬಿಡ ನೀವು ಮಾಡ್ರಿ.
ನಾವ್ ಹಿಡಿಯವಲ್ಲ, ನಿಮ್ಗೆ ನಿಮ್ಗೆ ಇಷ್ಟು ಕಷ್ಟ ಇರ್ಲಿಲ್ಲ, ನಾವ್ ಹಿಡಿಯವ. ನೀವು ಅವತ್ತು ತಪ್ಪಿಸ್ಕೋಬೇಕಾಯ್ತು.
ನೀವ್ ಯಾಕೆ ಒಪ್ಕೊಂಡ್ರಿ ಅದೇ ಸರ್? ನೀವು ತಹಸೀಲ್ದಾರ್ ಜೊತೆಗೆ ಸಾಹೇಬ್ ಜೊತೆಗೆ ಯಾಕೆ ಒಪ್ಕೊಂಡ್ರಿ?
ನೀವು ನೋಡಿ ರಾಜೀನಾಮೆ ಕೊಟ್ಟು ಮನೆಗೋಗಿ, ನಾವು ನಿಮ್ ದಂಡಕ್ಕೆ ಬರ್ಲ, ಹೋಗಿ ಮನೆಗ.
ಇಲ್ಲ, ಸಮಾಧಾನ ಕೇಳಾಯ್ತು ಸರ್.
ಓ ಸಮಾಧಾನ ಕೇಳ್ತಾರೆ, ಸಮಾಧಾನ ಯಾರ?
ಬೆಳಗ್ಗೆ ಅಂದ್ರೆ
ನಾವು ನಿಂತಿರೋದ? ನಮ್ಗೇನು ಕೆಲ್ಸ ಇಲ್ವಾ? ದನ ಕರು ಯಾರು ಇಲ್ವಾ? ನಿಮ್ಗೆಲ್ಲ ಗೇದ್ ಇಕ್ಬೇಕಲ್ಲ ನಾವು, ಹೊಲ ಉತ್ತು ಗೇದು ತಗೊಂಬಂದ್ ನಿಮ್ಗೆಲ್ಲ ಇಕ್ಬೇಕು. ರೈತರ ಮಕ್ಳಾಗಿರಿ ಈ ತರ ಅಂತಿದ್ದೀರ ನೀವು ಮಕ್ಳಾಗಿರಿ.
ಪಿ ಡಿ ಒ ಸಂಘಟನೆ ಕಡೆಯಿಂದ ಅವರು ಜಡ್ಪಿನಲ್ಲಿ ಮಾತಾಡಿದ್ದಾರೆ. ಮೇಡಮ್ ಅವರು ನನಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನಂತಂದ್ರೆ, ಮೂರು ದಿವಸ ರೈತರ ಪ್ರಯೋಜನಗಳೇ ಇದಾವೆ, ಅದನ್ನ ಅಪ್ಲೋಡ್ ಮಾಡಿಸಿ ಅವ್ರನ್ನೆಲ್ಲ ಕರ್ಕೊಂಡು ಇದು ಮಾಡೋಂಥ ಇದು ನೆಸೆಸಿಟಿ ಇಲ್ಲ, ಇಲ್ಲಿ ಅವ್ರನ್ನ ಕರ್ಸ್ಕೊಳ್ಳೋದು ಬೇಡಿ, ನೀವು ಬೇಕಾದ್ರೆ ಅಟೆಂಡ್ ಮಾಡಿ ಕನ್ವಿನ್ಸ್ ಮಾಡಿ ಮೇಡಮ್ನ. ನನಗೆ ಮ- ಇದು ನನಗಾದ್ರೂ ಅವಕಾಶ ಬಟ್ ಪಿ ಡಿ ಒಸ್ಗೆ ಅವರು ಅವಕಾಶ ಕೊಟ್ಟಿಲ್ಲ.
ಮತ್ತೆ ನಾನು ಯಾರೇ ಬಂದ್ರು ನಾವು ಕೂತ್ಕೊಂಡು ಇದು ಏನೋ ನಿಧಾನವಾಗಿ ಕೇಳ್ಕೊತೀನಿ, ಆಯ್ತಾ? ಅಥವಾ ಅಥವಾ ಏನೋ ಒಂದು ಹೋಗ್ಬೇಕು ಅಂತ ಬರೋದಿಲ್ಲ. ಖಂಡಿತ ಹೇಳೋಣ, ನಾನು ಅದನ್ನೇ ತಾನೇ ಹೇಳಿದ್ದು. ಬೆಳಿಗ್ಗೆ ಬರ್ತೀನಿ ಅಂತ. ಒಂದು ಗ್ರಾಮ ಪಂಚಾಯತಿಯಿಂದ ಕೊಟ್ಟಿರೋದು ಇಲ್ಲಿ ಕಿತ್ತಾಕಿದಾರೆ. ಆಮೇಲೆ
ಸರ್ ಅಲ್ಲ ಕಣ್ರಿ, ನಿಮ್ಮ ಮನೆ ನಿಮ್ಮ ನಿಮ್ಗೆ ಹೆಂಗಸ್ರಿ ಸರ್ ಸರ್ ಇವ್ರು ರೋಡ್ ಅಂತಾರೆ, ನಾವೇನ್ ಮಾಡೋದು? ಹೆಂಗ್ ಗೊತ್ತಿಲ್ಲ ಕೇಳಿ. ಅವ್ರು ಕಲ್ಲಾಡಲ್ಲ, ಮುಸಲ್ ಆಗಲ್ಲ ಅಂತಾರ. ಹೇಳಿ ಮೇಡಮ್, ಹೇಳಿ ಹೇಳಿ, ಏನ್ ಹೇಳ್ತೀರಿ ಹೇಳಿ. ನೀವ್ ಎಲ್ಲಿ ಹೋಗೋದಿಲ್ಲ, ನನಗಾದ್ರೆ ಈ ಮುಂದೆ ಬರ್ತೀವಿ ಮನೆಗ. ಏ ಏ ಕೊಟ್ಲ ಏ ಕೊಟ್ಲ, ಯಾವನ ಟೈಮ್ ಟೈಮ್ ಎಲ್ಲ ಆಯ್ತು. ಇವತ್ತು ಕರೀಸ್ಬೇಕು. ಈ ಕಡೆ ಇವತ್ತು ಹೋಗ್ಬೇಕು. ಏನ್ ಬರ್ಕೊಡಿ, ಬರ್ಕೊಡಿ, ಬರ್ಕೊಡಿ ಅಂತ ಲಾಸ್ಟ್ ಬರ್ಕೊಡಿ.
ಬರ್ಕೊಡಿ, ಇಲ್ಲ ನೀವು ಬರ್ಕೊಡ್ಬಿಡಿ ನಮ್ಗೆಲ್ಲ.
ಈಗ ಅವ್ರನ್ನ ಹಿಡ್ಕೊಂಬ ನಾವು ಎತ್ಕೊಳವ ಎರಡ್ ಮೇಲೆ ಹೊತ್ಕೊಳವ ಅಲ್ಲ, ನಾವು ಹಿಡ್ಕೊಂಡ್ರೆ ನೀವು ಏನ್ ಮಾಡ್ತಿದ್ರಿ? ನಮ್ ಕೇಳ್ತಾವೆಲ್ಲ. ಈಗ ಬರ್ಕೊಡಿ, ಇದ್ರ ನಮ್ಮ ಒಂದು ಬನ್ನಿ ಕೇಳಿ, ನೀವು ಹೇಳಿ. ಹಾ ಕೇಳ್ರಿ. ಆಫೀಸ್
ಅಲ್ಲಿರೋರೆಲ್ಲ ಬಿಜೆಪಿ ಅಂತ ಅಂದ್ಬಿಟ್ಟು ಒಬ್ಬ ಶಾಸಕರಿಂದ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೇ ಇಲ್ಲ. ಪಬ್ಲಿಕ್ ಆಗಿ ನೋಡ್ಕೊಂಬನ್ನಿ ನೀವು. ಪೊಲೀಸ್ ಇಲಾಖೆನೂ ಆಗ್ಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗ್ಲಿ, ಈಚರೆ ಇದಾದ ಪಿ ಡಿ ಒ ಇವರೆಲ್ಲ ಹೋಗ್ಲಿ, ಇದೆಲ್ಲ ಕೋರ್ಟ್ ತಗೊಂಡೋಗಿ ಇಟ್ಟಿದ್ದಾರೆ. ಇದೇ ಎಮ್ ಎಲ್ ಎ ಕಡೆಯವರು ಬರಿಗೆದು. ಸಾರಿ ಸಾರಿ ಹೇಳ್ತೀನಿ, ಎಮ್ ಎಲ್ ಎ ಪ್ರಚಾರದಿಂದ ಇದು ನಡೀತಾ ಇರೋದು. ಪಂಚಾಯತಿ ಪ್ರಕಾರ ಇರೋದು ಹನ್ನೆರಡು ಅಡಿ ರಸ್ತೆ, ಇಲ್ಲಿರೋದು ಆರು ಅಡಿ ರಸ್ತೆ. ಮಾಡ್ಸ್ಕೊಂಡೋಗ್ರು ಮಾಡ್ಸ್ಕೊಂಡೋಗು ಮಾಡ್ಸ್ಕೊಂಡೋದ್ರು ಇಲ್ಲ ಅಂತ ಪಬ್ಲಿಕ್ ಆಗಿ ನಾ ಇದೇ ಮ- ಗಣೇಶ್ ಪ್ರಸಾದ್ ನಮ್ ಜೊತೆ ಹೇಳಿದ್ದಾರೆ. ಈಗ ನೀವು ಪ್ರೆಸ್ ರಿಪೋರ್ಟ್ನವರು ಎಲ್ಲಾ ಸಂಬಂಧ ಇಲಾಖೆ ಪಟ್ಟರು ನಲವತ್ತು ಸೀಟ್ಗಳು ನಮ್ಗೆ ಜಾಗ ಇಲ್ಲ ಸರ್. ಹುಲ್ಲು ಸೊಪ್ಪು ಉಡ್ಬೇಕಾದ್ರೂ ನಾವು ಬೇರೆ ಇಂಥವ್ರ ಜಮೀನ್ ಹತ್ರ ಒತ್ಕೊಂಡು ಇವತ್ತು ಮೆದಾಕಿರೋ ಸರ್, ನಾವು ದನ ಕರು ಎಲ್ಲಿ ಸಾಕ್ಬೇಕು? ಒಂದನೇ ಉತ್ತರ. ಎರಡನೇದಾಗಿ ನಮ್ಮ ನೀರು ಕುಡಿಯೋ ವ್ಯವಸ್ಥೆ ಇಲ್ಲ. ಪೈಪ್ ಎಲ್ಲ ಡ್ಯಾಮೇಜ್ ಆಗಿ ಬಿದ್ದೋಗದ, pipe P V C pipe ಹೊಡೆದಾಗದ. ಇದೇ ಇಲಾಖೆಯವ್ರು ಹೋಗಿ ನೋಡ್ಕೊಂಬರ್ಲಿ. ಎರಡನೇದಾಗಿ. ಮೂರನೇದಾಗಿ ಇದಕ್ಕೆ ಸಂ- ಸಂಪರ್ಕ ವ್ಯವಸ್ಥೆನೇ ವ್ಯವಸ್ಥೆ ಇಲ್ಲ. ಎಲ್ಲ ಎಮ್ ಎಲ್ ಎ ಪ್ರೆಷರ್ ಬೀಳ್ತಾ ಇದೆ.
ಇವ್ರು ಜಲ್ ಜೀವನ್
ಅಲ್ಲಿರೋರೆಲ್ಲ ಬಿಜೆಪಿ ಅಂತ, ಅಲ್ಲಿರೋ ಕಾಂಗ್ರೆಸ್ ಮುಖಂಡ ಎಮ್ ಎಲ್ ಎ ಪ್ರೆಷರ್ ಮಾಡಿದೆ, M L A pressure P D O ಮೇಲೆ ಹೋಗೋದು. ಪಿ ಡಿ ಒಗೆ ಏನ್ ಪ್ರೆಷರ್ ಕೊಟ್ಟಿದ್ದಾರೆ ಗೊತ್ತಾ? ನಿಮ್ಮ ಮಕ್ಕಳಿದ್ದಾರೆ ಇಲ್ವಾ? ಇಷ್ಟು ಕೂತ್ರೆ ಪಿ ಡಿ ಒ ಏನ್ ಮಾಡ್ಬೇಕು? ಟ್ರಾನ್ಸ್ಫರ್ ಆಗೋಯ್ತೀನಿ ಅಂತ ಅಂದ್ಬಿಟ್ಟು ಕೆಲಸನೇ ಮಾಡ್ತಾ ಇಲ್ಲ. ಇದೆ P D O court case ಹಾಕಿದ್ದಾರೆ, ಇದೇ ಇ ಒ.
ಜಲ್ ಜೀವನ್ ನೀರು ಬರ್ತಿಲ್ವಾ?
ಆ ಜಲ್ ಜೀವನ್ ನೀರು ಕೊಡ್ತಿದ್ದಾರೆ. ಅದೇನಾಗೈತೆ ಗೊತ್ತಾ? ಆರು ನಿಮಿಷ ಏಳು ನಿಮಿಷ ಆಯ್ತಾ ಸರ್ ಒಂದು ಬಿಂದಿಗೆ ನೀರು ತುಂಬೇಕಾರೆ? ನಾವು ಈ ಬೆಳಿಗ್ಗೆ ಎದ್ದು ಅರ್ಲಿ ಮಾರ್ನಿಂಗು ನಾಲ್ಕೂವರೆಗೆ ಎದ್ದು ಉಳ್ಳಿ ಕೀಳಕ್ ಹೋಗ್ಬೇಕು. ಆಚರ ಹಣ ಕಾಟ, ಆಚರ ಕೆ ಎಫ್ ಡಿ ಡಿಪಾರ್ಟ್ಮೆಂಟ್ ನೋಡ್ಕೊಳವ. ಸರ್ ಬಂದು ಸರ್ಕಾರ ಏನಾರು ನಮ್ಗೇನಾರು ಸ್ಟೇಷನ್ನಿಂದ ಯಾವ್ದಾದ್ರು ಒತ್ತಡ ಬಂದ್ರೆ ನಾವು ಇತ್ತಗೆ ಬರವ. ಇದಕ್ಕೆ ನೀವು ಸಮಸ್ಯೆ ನಮಗೆ ಪರಿಹರಿಸಿ ಕೊಡ್ಬೇಕು.
ನಮ್ಮ ಮೇಲೆ ನಾಲ್ಕು ನಾಲ್ಕು ಕೇಸ್ ಹಾಕಿದಾರೆ ಸರ್.
ಯಾವ ಊರು?
ಬರಿಗೆ ಗುಂಡ್ಲುಪೇಟೆ ತಾಲೂಕು. ಇಲ್ಲಿ ನೋಡಿ ದಾಖಲಾತಿ, ಪೂರ್ತಿ ಡಾಕ್ಯುಮೆಂಟ್ಸ್ ಏನದ. ಇಪ್ಪ.